ನಮ್ಗೆ ಗೊತ್ತಿದೆ ಡಿ ಎ ಡಿ ಸಂಸ್ಥೆ ಡೀಮ್ಡ್ ಯೂನಿವರ್ಸಿಟಿಯಲ್ಲಿ ಡಿ ಎಂ ಪಾಟ್ಲ ಮೆಡಿಕಲ್ ನಾವು ಹತ್ತು ಪರ್ಸೆಂಟ್ ಸೀಟ್ಸ್ ಕೊಡ್ತಿದ್ವಿ ನಾನು ಪ್ರತಿ ವರ್ಷ ಹದಿನೈದು ಬಡ ವಿದ್ಯಾರ್ಥಿಗಳಿಗೆ ಒಂದು ರೂಪಾಯಿ ಫೀ ಇಲ್ಲಾದರೆ ಅಡ್ಮಿಷನ್ ಕೊಡ್ತಿದ್ವಿ ಕೇಂದ್ರ ಸರ್ಕಾರ ನೀಟ್ ಬಂದ ಮೇಲೆ ಆ ಒಂದು ಇದನ್ನು ಟಗದಾಕಿ ಅಂತ ನಾನು ಕೊಡಲಿಕ್ಕೆ ಬರೋದಿಲ್ಲ ಆಡ್ತೀನಿ ಡಿಸ್ಕ್ರಿಪ್ಷನ್ ಮೇಲೆ ಬಡವರಿಗೆ ಕೊಡುವಂಥದ್ದು ನೀಟ್ ರ್ಯಾಂಕಿಂಗ್ ಮಾಡ್ತಾ ಈಗ ನಾನು ಆ ದಿನದಿಂದ ವಿಚಾರ ಮಾಡಿದೆ ಇವತ್ತು ವಿಜಯಪುರ ಜಿಲ್ಲೆ ಜನ ಮಕ್ಕಳು ಬರುವರ್ತಾರೆ ಪಾಪ ಕೂಲಿ ಕಾರ್ಮಿಕ ಮಕ್ಕಳು ಅವ್ರು ಯಾರಿಗೆ ಇವತ್ತು ಸರ್ಕಾರದಲ್ಲಿ ಸರ್ಕಾರಿ ಶೀಟು ಗೌರ್ಮೆಂಟ್ ಕಾಲೇಜಿನಲ್ಲೇ ಆಗಲಿ ಅಥವಾ ಖಾಸಗಿ ಕಾಲೇಜಿನ ಆಗಲಿ ಆ ಸರ್ಕಾರಿ ಶೀಟ್ ಕೊಟ್ಟಿದ್ರು ಕೂಡ ಅದು ಒಂದು ಲಕ್ಷ ಎರಡು ಲಕ್ಷ ರೂಪಾಯಿ ಖರ್ಚು ಬರ್ತದೆ ಪ್ರತಿ ವರ್ಷ ಅದನ್ನು ಕೂಡ ಶಕ್ತಿ ಇರಲಿಲ್ಲ ಈಗ ನೋಡಿ ಉದಾಹರಣೆಗೆ ಪಾಪ ತಂದೆ ಇಲ್ಲ ತಾಯಿ ಹುಡುಗಿನೂ ಕೂಡ ವಾರದಲ್ಲಿ ಪಾಪ ಅಂತ ಕರ್ಕೊಂಡ್ಬಂದ್ರು ಹೀಗಾಗಿ ಅಂಥ ವಿದ್ಯಾರ್ಥಿಗಳು ಏನು ಬಡವರು ಇದಾರ ಆ ಬಡವರು ಯಾರು ಸರ್ಕಾರಿ ಮೆಡಿಕಲ್ ಕಾಲೇಜಿನಲ್ಲಿ ಆಗಲಿ ಖಾಸಗಿ ಮೆಡಿಕಲ್ ಕಾಲೇಜಲ್ಲಿ ಸರ್ಕಾರಿ ಸೀಟ್ ಯಾರು ಪಡ್ಕೊಂಡಿರ್ತಾರೆ ಸರ್ಕಾರಿ ಸೀಟ್ ಪಡ್ಕೊಟ್ಟದೆ ಅವ್ರಿಗೆ ಲಕ್ಷ ಎರಡು ಲಕ್ಷ ರೂಪಾಯಿ ಖರ್ಚು ಪ್ರತಿ ವರ್ಷ ಖರ್ಚು ಬರ್ತದೆ ಅಲ್ಲಿ ಟ್ಯೂಷನ್ ಫೀ ಆಗಲಿ ಹಾಸ್ಟೆಲ್ಲು ಮೆಸ್ಸು ಬಟ್ಟೆ ಆಮೇಲೆ ಬುಕ್ಸು ಹೀಗಾಗಿ ಅದನ್ನು ನಮ್ಮ ಪ್ರೊಫೆಸರ್ ಕುಲ್ಕರ್ಣಿಯವ್ರನ್ನ ರಂಗದ್ದು ಕುರ್ಕಣಿ ಅವ್ರಿಗೆ ಅವರೆಲ್ಲ ಕ್ಯಾಲ್ಕುಲೇಟ್ ಮಾಡಿ ಅವ್ರಿಗೆ ಪ್ರತಿ ವರ್ಷ ಯಾಕಂದ್ರೆ ನಾಳೆ ಬಾರಿ ನಾವು ಫೀ ಕೊಟ್ಟು ಅಂದರೆ ಮೆಸ್ ಬಿಲ್ ಕಟ್ಟೋಂಥ ಅದು ಶಕ್ತಿ ಇರಾಗಿಲ್ಲ ಹಾಸ್ಟೆಲ್ ಫೀ ಕಟ್ಟೋಂಥದ್ದು ಶಕ್ತಿ ಇರೋ ಅದಕ್ಕೆ ಪಾಪ ಅವರು ಅಲ್ದಾಡುವಂಥ ಪರಿಸ್ಥಿತಿ ಆಗಬಾರ್ದು ಅಂತ ತಿಳ್ಕೊಂಡು ಕಂಪ್ಲೀಟ್ ಒಂದು ಫೀಸ್ ಪ್ಯಾಕೇಜ್ ಮಾಡಿ ಅವ್ರಿಗೆ ಟ್ಯೂಷನ್ ಫೀ ಆಗಲಿ ಹಾಸ್ಟೆಲ್ ಫೀಸ್ ಆಗಲಿ ಮೆಸ್ ಫೀಸು ಪ್ಲಸ್ ಬುಕ್ಸು ಎಲ್ಲ ಕೊಡಿ ಒಂದು ಅಮೌಂಟ್ ಅಮೌಂಟ್ವ್ರಿಗೆ ಒಂದು ಸ್ವಲ್ಪ ಖರ್ಚಿಗೂ ಕೂಡ ಕೊಡುವಂಥದ್ದು ಮಾಡ್ತೀವಿ ಸೊ ಸ್ವಾಮಿ ಸ್ವಾವಂಬನಿಂದ ಬದುಕಲಿಕ್ಕೆ ಯಾರು ಮುಂದೆ ಕೈ ಬಿಡುವಂಥ ಪರಿಸ್ಥಿತಿ ಬರೋದಿಲ್ಲ ಅಥವಾ ಕೀಳ್ರಮೆಯಿಂದ ಪಾಪವು ಬಳಲಿಕ್ಕೆ ಆಗೋದಲ್ಲ ಇದೊಂದು ದಿನ ನಾನು ಪ್ರತಿ ವರ್ಷ ಒಂದು ಹತ್ತೈದು ವಿದ್ಯಾರ್ಥಿಗಳಿಗೆ ಎಂಟು ಹತ್ತು ಹದಿನೈದು ಅದನ್ನು ಬಂದಿದ್ವಿ ಹೀಗಾಗಿ ಇದೊಂದು ಬೇಡ ಸಂಸ್ಥೆಯಿಂದ ಈ ಬಡ ಮಕ್ಕಳಿಗೆ ಸಹಾಯ ಮಾಡುವಂಥದ್ದು ಒಂದು ಜಿಲ್ಲೆ ವಿಜಯಪುರ ಜಿಲ್ಲೆ ಜೊತೆ ಸರ್ ಇವತ್ತು ರಾಜ್ಯಾದ್ಯಂತ ಬಿಜೆಪಿ ಜಿಲ್ಲಾ ಮಟ್ಟದಲ್ಲಿ ಹೋರಾಟ ನಮ್ಮ ಭೂಮಿ ನಮ್ಮ ಹಕ್ಕು ಹಕ್ಕೊ ಅದಕ್ಕೆ ಮಾಡಿದ್ರಲ್ಲ ಅವ್ರ ಪೀರಿಯಡ್ನಾಗೂ ಮಾಡಿದ್ರು ಅವಾಗ ಯಾಕೆ ಮಾಡಲಿಲ್ಲ ಹೋರಾಟ ಅವ್ರ ಪೀರಿಯಡ್ನಾಗೂ ಕೂಡ ನೋಟಿಸ್ ಕೊಟ್ಟಿದ್ದಾರೆ ಅವ್ರ ಪೀರಿಯಡ್ನಾಗೂ ಗೆಜೆಟ್ ನೋಟಿಫಿಕೇಷನ್ ಇತ್ತು ಏನು ರೀ ಅವ್ರ ಸರ್ಕಾರದಾಗೂ ಗೆಜೆಟ್ ನೋಟಿಫಿಕೇಷನ್ ಇತ್ತು ಅವ್ರ ಫು ಪೀರಿಯಡ್ನಾಗೂ ಕೂಡ ನೋಟಿಸ್ ಕೊಟ್ಟು ಕೊಟ್ಟಿದ್ದಾರೆ ಅವ್ರ ಪೀರಿಯಡ್ನಾಗೂ ಕೂಡ ಒಂಬತ್ತು ನಂಬರ್ ಹನ್ನೊಂದು ಒಂಬತ್ತು ವಫ್ ತಪ್ಪು ಮಾಡಿದರೆ ನಾವು ಅದೇ ಹೇಳಿದ್ವಿ ಮನೆಯೂ ಕೂಡ ಪ್ರೊಟೆಕ್ಟ್ ಮಾಡೋಂಗಿಲ್ಲ ವಾಕ್ ಭಾಳಷ್ಟು ತಪ್ಪು ಮಾಡಿದಾವೆ ಹಾಗೆ ಯಾವುದು ಮಾತಿಲ್ಲ ಎಲ್ಲೆಲ್ಲಿ ವಕ್ ತಪ್ಪು ಮಾಡಿದ ಅದನ್ನು ಸರಿಪಡಿಸಲಿಕ್ಕೆ ನಾನು ಈಗ ಟಾಸ್ಕ್ ಫೋರ್ಸ್ ಕಮಿಟಿ ನಮ್ಮ ಜಿಲ್ಲೆಯಂತೂ ಮಾಡಿದ್ದೀನಿ ಮುಖ್ಯಮಂತ್ರಿಗಳಿಗೂ ಕೂಡ ಮಾನ್ಯವ್ರಿಗೂ ಕೂಡ ಹೇಳಿದ್ದೀರಿ ಎಲ್ಲಿ ವಕ್ಗಳು ತಪ್ಪು ಮಾಡಿದಾವೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಳುವಂತ ಆರ್ ನಾಟ್ ಪ್ರೊಟೆಕ್ಟಿಂಗ್ ವಾಕ್ ಮತ್ತು ವಾಕ್ ಬರೀ ಕೇವಲ ಹಿಂದೂಗಳು ಆಗ್ತಾ ಇಲ್ಲ ಮುಸ್ಲಿಮ್ರದೂ ಅನೇಕ ಆಸ್ತಿಗಳು ಆದರೆ ಬಿ ಜೆ ಪಿಯವ್ರು ಕೇಳೋದು ಕೇಳೋದಿಷ್ಟೇ ನೀವು ಇಷ್ಟು ಎಪ್ಪತ್ನಾಲ್ಕರ ಇಲ್ತಾನ ನೀವು ಮ್ಯಾನಿಫೆಸ್ಟೋದಾಗ ಯಾಕೆ ಹಾಕಿದ್ರಪ್ಪ ನೀವು ಎರಡು ಸಾವಿರದ ಹದಿನಾಲ್ಕರಾಗ ಮ್ಯಾನಿಫೆಸ್ಟೋದಾಗ ಹಾಕಿದ್ರಿ ಶೋಭಾ ಕರಂದ್ಲಾಜೆ ಪಾರ್ಲಿಮೆಂಟ್ನಾಗ ಕ್ವಶನ್ ಕೇಳಿದಕ್ಕೆ ಮೈನಾರಿಟಿ ಆಫೇರ್ಸ್ ಮಿನಿಸ್ಟರ್ನ ಹಾಕ್ವಿ ಅವ್ರು ಉತ್ತರ ಕೊಟ್ಟ್ರಿ ಅವಾಗೆಲ್ಲ ಹೋಗಿತ್ತು ನಿಮ್ಮದು ಹೋರಾಟ ಇವರು ರಾಜಕೀಯ ಪ್ರೇರಿತ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಎರಡು ದಿವಸ ಕುಂಭಕರ್ಣ ನಿಧಿ ಮಾಡಿರುತ್ತೆ ಅವನಿದ್ದಾಗ ನಾವು ನೀವಿದ್ದಾಗ ಯಾಕೆ ಮಾಡಲಿಲ್ಲ ಇದ್ರಲ್ಲ ಕೇಂದ್ರ ಸರ್ಕಾರ ನಿಂದಿ ಅದ ಹತ್ತು ವರ್ಷ ಕೇಂದ್ರ ಸರ್ಕಾರ ಅದ ಟೂ ತೌಸಂಡ್ ಫೋರ್ಟೀನ್ ಟು ಟ್ವೆಂಟಿ ಫೋರ್ ಮಾಡುವುದಿರಲಿ ನೀವು ಅದಕ್ಕೆ ಸಪೋರ್ಟ್ ಮಾಡಿದ್ದೀರಿ ಮ್ಯಾನಿಫೆಸ್ಟೋದಾಗ ಹಾಕಿದ್ದೀರಿ ಫ್ಲೋರ್ ಆಫ್ ದ ಹೌಸ್ ಉತ್ತರ ಕೊಟ್ಟಿದ್ದೀರಿ ಲೋಕಸಭೆಯಲ್ಲಿ ಇಲ್ಲಿ ಬಂದು ನಾಟಕ ಮಾಡ್ತೀವಿ ಸರ್ ಈಗ ವಿಜೇಂದ್ರ ಯತ್ನಾಳ್ ಕ್ರೆಡಿಟ್ಗೋಸ್ಕರ ಇದು ನಡೀತಿದೆ ಅಂತ ಹಂಗೆ ಹೇಳಿದ್ರು ಆ ವಿಜೇಂದ್ರನ್ನ ತೆಗಿಬೇಕಂತಾರ ಇವರು ವಿಜೇಂದ್ರ ಗುರು ತೆಗಿಬೇಕಂತಾರೆ ಒಟ್ಟಾರೆ ಅವ್ರವರ ರಾಜಕೀಯ ಗೊಂದಲ ಇಡ್ರಾಮ ಸರ್ ಮೂರು ಉಪಚುನಾವಣೆ ಮತ್ತು ಮಹಾರಾಷ್ಟ್ರ ಜಾರ್ಖಂಡ್ ನಾವು ಆಶಾಭಾವನೆ ಹೊಂದಿದ್ದೀವಿ ಜಾರ್ಖಂಡ್ನಲ್ಲಿ ಎರಡು ಕಡೆ ಪಕ್ಷಕ್ಕೆ ಇವತ್ತು ಬಹುಮತ ಬರ್ತದೆ ಸರ್ಕಾರ ರಚನೆ ಮಾಡ್ತದೆ ಕಾಶ್ಮಾಹುದು ಆಯ್ತು ಯಾರು ತಪ್ಪಿಸ್ ಮಾಡಿದ್ದಾರೆ ಅವ್ರ ಮೇಲೆ ಕ್ರಮ ಆಗ್ತದೆ ಯಾರ್ದು ಯಾರು ಪ್ರೊಟೆಕ್ಟ್ ಮಾಡೋ ಪ್ರಶ್ನೆ ಬಂದಿಲ್ಲ ಇಲ್ಲ ಯಾರು ತಪ್ಪು ಮಾಡ್ತಾರೆ ಅವ್ರು ಯಾರೇ ಇರಲಿ ಬೇರೆ ಯಾರೇ ಇರಲಿ ಅವ್ರ ಮ್ಯಾಗ ಸ್ವಾಭಾವಿಕವಾಗಿ ಅದು ಅದು ಅವ್ರಿಗೆ ಶಿಕ್ಷೆ ಆಗಬೇಕು ಅಥವಾ ಕ್ರಮ ಆಗಬೇಕು ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ